ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಿದರೆ ಕೇಡಿನ ಚಿಂತೆ, ಇಂತೀ ಹಲವು ಚಿಂತೆಗಳಲ್ಲಿಪ್ಪವರ ಅನೇಕ ಕಂಡೆ, ನಿಮ್ಮ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆ ಅಂತ ಹೇಳ್ಕ್ಯಾರ ಶರಣರು. ಜೀವನದ ಸತ್ಯತೆಯನ್ನು ಬಿಚ್ಚಿಟ್ರು. ಬಡವಿದ್ದವ ಎರಡು ಹೊತ್ತು ಊಟ ಸಿಕ್ಕರೆ ಸಾಕಪ್ಪ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾನಂತ. ಹೊಟ್ಟೆ ತುಂಬಿತಪ್ಪ ಅಂದ್ರೆ ಒಂದು ಇರಾಕ್ ಮನಿ ಆದ್ರೆ ಸಾಕಂತಾನಂತ. ಇರಾಕ್ ಮನಿನೂ ಆತಪ್ಪ ಅಂದ್ರೆ ಒಂದಿಷ್ಟು ದುಡ್ಡು ಸಂಪತ್ತು ಆದ್ರೆ ಸಾಕಂತಾನಂತ. ಮುಂದೆ ಹೆಂಡ್ತಿ ಒಬ್ಬಕ್ಕೆ ಸಿಕ್ಕರೆ ಸಾಕಂತಾನಂತ. ಅದಾದ್ಮೇಲೆ ಮಕ್ಕಳು ಸಿಕ್ಕರೆ ಸಾಕಪ್ಪ ಅಂತಾನಂತ. ತನ್ನ ಬದುಕಿನ ಚಿಂತೆ ಮಾಡೋಕೆ ಚಾಲು ಮಾಡ್ತಾನೆ. ಹೆಂಡ್ತಿ, ಮಕ್ಕಳು, ಆಸ್ತಿ, ಅಂತಸ್ತು ಅದೆಲ್ಲರೂ ಹೋಗಿತ್ತು, ಯಾರ ಅಪಹರಣ ಮಾಡ್ಯಾರೋ ಅಂಥೇಳಿ ಅದನ್ನು ಕಾಯೋ ಚಿಂತೆ ಮಾಡ್ತಾನೆ ನಾವು. ಹೆಂಡ್ತಿಗೆ ಎಷ್ಟು ಸಂತೋಷ ಪಡಿಸಿದ್ರೂ ಇವಂಗೆ ಸಮಾಧಾನ ಇಲ್ಲ, ಮಕ್ಕಳನ್ನ ಎಷ್ಟು ಸಂತೋಷ ಪಡಿಸಿದ್ರೂ ಇವಂಗೆ ಸಮಾಧಾನ ಇಲ್ಲ, ಎಷ್ಟು ದುಡ್ಡು ಗಳಿಸಿದ್ರೂ ಸಹಿತ ಇನ್ನೂ ದುಡ್ಡು ಬೇಕು, ದುಡ್ಡು ಬೇಕು, ದುಡ್ಡು ಬೇಕಂತ ಹೇಳಿ ಕಡೀಕೊಮ್ಮೆ ಹೇಳ್ದ ಕೇಳ್ದ ಎಲ್ಲ ದುಡ್ಡ ಸಂಪತ್ತ ಆಸ್ತಿ ಇದ್ದವ್ರಿಗೆ ಬಿಟ್ಟು ಹೋಗಿಬಿಡ್ತಾನೆ. ಇಲ್ಲದವರಿಗೆ ಸಹಾಯ ಮಾಡುವಂಥ ಬುದ್ಧಿಯಂತೂ ಇಲ್ಲ ಇಲ್ಲ. ಕೇವಲ ಸ್ವಾರ್ಥತೆಯಿಂದ ಕೂಡಿದಂಥ ಜೀವನ. ಅದಕ್ಕಾಗಿ ನನಗೆ ಪರಮಾತ್ಮ ಬೇಕು, ನನಗೆ ಸದ್ಗುರುವಿನ ದರ್ಶನವಾಗಬೇಕು ಅಂದಾಗ ನನಗೆ ನಿಜವಾದಂತಹ ಶಾಂತಿ ಅಂತ ಹೇಳ್ಕಾರ ಅವನ ಬೆನ್ನು ಹತ್ತಿದವರು ಬಹಳ ಕಡಿಮೆ.
ಅದಕ್ಕೆ ಸಿದ್ಧಾರೂಢಪ್ಪಗಳು ಒಂದು ಮಾತು ಹೇಳ್ತಿದ್ರಂತ, ಏನಂದ್ರೆ, ನೋಡಪ್ಪ, ನಾ ಎಷ್ಟು ಬೋಧನೆಯನ್ನು ಮಾಡಿದರೂ, ನಾ ಎಷ್ಟು ಸಚ್ಚಿಂತನೆಯನ್ನು ನಿಮ್ಮ ಕಡೆಯಿಂದ ಮಾಡಿಸಿದ್ರೂ ಸಹಿತ ಮನಸಾರೆ ನಿಮ್ಮೊಳಗಿದ್ದಂಥ ವ್ಯಾಮೋಹ ಹೋಗಲಾರ್ದ, ನಿಮ್ಮೊಳಗೆ ವೈರಾಗ್ಯ ಮೂಡಲಾರ್ದ ನಿಜವಾದ ಸುಖಿಗಳಾಗಕ್ಕೆ ಸಾಧ್ಯ ಇಲ್ಲಪ್ಪ ಅಂಥೇಳಿ ಹೇಳ್ತಿದ್ರಂತವ್ರು. ಬಸಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು. ಹೇಳೋದು ಕೇಳೋದಕ್ಕಿಂತ ನಡ್ಕೊಳ್ಳೋದು ವಿಶೇಷ ಐತಿ ಅಂತ ಹೇಳ್ತಿದ್ರಂತವ್ರು. ನಾ ಹೇಳ್ತೇನಲ್ಲ, ಇದೇನಷ್ಟು ವಿಶೇಷ ಅಲ್ಲ, ನೀವು ಕೇಳ್ತಿರಲ್ಲ ಅದು ಅಷ್ಟು ವಿಶೇಷ ಅಲ್ಲ, ಯಾರು ಹಂಗೆ ನಡ್ಕೊಂಡ್ರಲ್ಲ ಅದು ವಿಶೇಷ, ವಿಶೇಷತೆಯಿಂದ ತುಂಬಿದಂಥ ಒಂದು ಪ್ರಸಂಗ. ಅದಕ್ಕೆ ಸ್ವಲ್ಪ ಮೋಹ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡಬಹುದಲ್ಲ. ಸಾಕು, ಪರಮಾತ್ಮ ಎಷ್ಟು ಕೊಟ್ಟಾನೋ ಅಷ್ಟರೊಳಗೆ ತೃಪ್ತಿಯಿಂದ ಇರುನು. ಯಾರೇ ಕಷ್ಟದೊಳಗಿದ್ರಪ್ಪ ಅಂದ್ರೆ ಅವ್ರಿಗೆ ಸಹಾಯ ಮಾಡೋನು. ಈ ಲೌಕಿಕ ಪ್ರಪಂಚದ ಮ್ಯಾಲ ಇದ್ದಂತಹ ಮೋಹವನ್ನು ಕಳ್ಕೊಂಡು ವೈರಾಗ್ಯಕ್ಕೆ ಯಾಕೆ ನಾವು ಅವಕಾಶ ಕೊಡಬಾರ್ದು ಅಂತ. ಶಿವರಾತ್ರಿ ಜಾತ್ರಾ ಮಹೋತ್ಸವ ವಿಶೇಷವಾಗಿ ನಡೆದೈತಿ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರದು. ಇವತ್ತು ಸಪ್ತಾಹದ ಎರಡನೇ ದಿವಸ. ಕೆಲವು ಜನ ಏಳು ದಿವಸನ ಮಾಡಿನೂ ಕೈ ಬಿಡ್ತಾರೆ. ತೇರು ಎಳಿತಪ್ಪ ಅಂದ್ರೆ ಸಪ್ತಾಹ ಮುಗೀತು. ಇನ್ನು ಕೆಲವು ಜನ ಮತ್ತೆರಡು ದಿವಸ ಅಂದ್ರೆ ಕೌದಿ ಪೂಜೆ ಆಗೋ ಮಟನೂ ಸಹಿತ ಸಪ್ತಾಹ ಅಂತೇಳಿ ಹಿಡಿತಾರೆ, ತಮಗೆ ಅನುಕೂಲ ಆದಂಗೆ. ಸಪ್ತಾಹದೊಳಗೆ ಏನು ಮಾಡಬೇಕು? ನಮ್ಮನ್ನು ಹೇಳಿದೆ ನಿಮಗೆಲ್ಲ, ಆದಷ್ಟು ಒಳ್ಳೆಯ ವಿಚಾರಗಳನ್ನು ಮಾಡಿರಿ, ಪಾಪಕೃತ್ಯಗಳನ್ನು ಮಾಡಬೇಡ್ರಿ, ಸಿಟ್ಟು ಮಾಡೋದನ್ನು ಕಡಿಮೆ ಮಾಡಿರಿ, ನಿಂದ ಮಾಡೋಕ್ಕೆ ಹೋಗಬೇಡ್ರಿ ಯಾರನ್ನ. ಅನುಕೂಲ ಆತಂದ್ರೆ ಬಡವರಿಗೆ ಅನ್ನದಾನ ಮಾಡಿರಿ. ಟೈಮ್ ಸಿಕ್ತಪ್ಪ ಅಂದ್ರೆ ಸಿದ್ಧಾರೂಢಜ್ಜನ ಗ್ರಂಥವನ್ನು ಓದ್ರಿ. ಇನ್ನೂ ಟೈಮ್ ಸಿಕ್ತಪ್ಪ ಅಂದ್ರೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ದರ್ಶನವನ್ನು ಮಾಡಿರಿ ಅಷ್ಟ. ಇದೇ ಸಪ್ತಾಹ. ನಮ್ಮ ಕೆಲಸದೊಳಗನ ಸಿದ್ಧಾರೂಢರನ್ನ ಕಾಣೋದು. ಹೊಲದಾಗ ನಾ ಕೆಲಸ ಮಾಡ್ತೇನ, ಆ ಕೆಲಸದೊಳಗನ ಸಿದ್ಧಾರೂಢರದಾರ. ನಾ ಎಲ್ಲೋ ನೌಕರಿ ಮಾಡ್ತೇನ, ಹಾಂ, ಆ ನೌಕರಿ ಒಳಗೆ ಸಿದ್ಧಾರೂಢರದಾರ. ನಾ ಯಾವುದೋ ಒಂದು ವ್ಯವಹಾರ ಮಾಡ್ತೇನ, ಉದ್ಯೋಗ ಮಾಡ್ತೇನ, ಅದರೊಳಗೆ ಸಿದ್ಧಾರೂಢರದಾರ. ಇಷ್ಟು ತಿಳ್ಕೊಂಡು ಎಚ್ಚರದಿಂದ ಜೀವನ ಸಾಗಿಸೋದೈತಲ್ಲ, ಇದೇ ಸಿದ್ಧಾರೂಢಪ್ಪವ್ರು ಬೋಧನೆ ಮಾಡೋದು.
ರಮಣ ಮಹರ್ಷಿಗಳು ಆನಂದದಿಂದನೇ ಇದ್ರವರು. ಆದ್ರೆ ಅವರ ಅಣ್ಣನ ಹೆಂಡತಿ ಅವ್ರಿಗೆ ಸಿಟ್ಟು ಗೆದ್ದಿದ್ದಕ್ಕೆ ಅವ್ರ ಮನುಷ್ಯನೊಳಗೆ ವೈರಾಗ್ಯ ಮೂಡಿ ವೈರಾಗ್ಯವನ್ನು ತಾಳಿ ಪರಮಾತ್ಮನ ಸ್ವರೂಪರಾಗಿ ಹೋಗಿಬಿಟ್ರು ನೋಡ್ರಿ. ನರಸಿ ಮೆಹ್ತಾ ಅಂತ ಹೇಳಿಕಾರ ಜುನಾಗಢ ಅಂತ ಹೇಳಿಕಾರ ಅಲ್ಲಿ ಒಬ್ಬ ಪುಣ್ಯಾತ್ಮರಾಗಿ ಹೋಗಿದ್ದಾರೆ. ಅವ್ರು ಹುಟ್ಟುಗುಡ್ದ ಅವ್ರ ತಂದೆ ತಾಯಿಗಳು ತೀರ್ಕೊಂಡಿದ್ರು. ನರಸಿ ಮೆಹ್ತಾ ಅವ್ರ ತಂದೆ ತಾಯಿ, ಅವ್ರ ಅಣ್ಣ ಇದ್ದ, ಅಣ್ಣನ ಮದುವೆಯಾಗಿತ್ತು. ಅವ್ರ ವೈನಿ ಅಂದ್ರೆ ಅವ್ರ ಅತ್ತಿಗೆ ಸ್ವಲ್ಪ ಸಿಟ್ಟಕ್ಕೆ ಸ್ವಭಾವದಕ್ಕಿದ್ಲು. ಒಂದು ದಿವಸ ನರಸಿ ಮೆಹ್ತಾ ಅವರು ಓಣ್ಯಾಗ ಆಟ ಆಡಿ ಬಿಸಿಲಾಗ ಬಂದ ಅತ್ ಅತ್ತಿಗೆಯವರ ಭಾಳ ನೀರಡಿಕೆ ಆಗೈತಿ, ಒಂದು ಗ್ಲಾಸ್ ನೀರು ಕೊಡ್ರಿ ಅಂತಂದರು ನರಸಿ ಮೆಹ್ತಾ ಅವರು. ಆವಾಗ ಜೋರು ಧ್ವನಿ ಮಾಡಿ ಬಾಜುಕಿನವ್ರಿಗೆ ಕೇಳೋ ಹಂಗೆ ಅವ್ರ ವೈನಿ ಒದರಾಕತ್ಲು. ಏನು ಒದರಾಕತ್ಲು ಅಂದ್ರೆ, ಏನು ಉಡಾಳ ಹುಡುಗರ ಯವ್ವ, ಹುಟ್ಟುಗುಡ್ದ ತಂದೆ ತಾಯಿನ ನುಂಗಿದ, ಏನು ದಗದಿಲ್ಲ ಬಗಸಿಲ್ಲ, ದಿನಕ್ಕೆ ಮೂರು ಹೊತ್ತು ದನ ತಿಂದಂಗೆ ತಿನ್ನೋದು, ಓನೆಲ್ಲ ಅಡ್ಡಾಡಿ ಬರೋದು, ಸೋಮಾರಿ ಹಂಗೆ ಮಲ್ಕೊಳ್ಳೋದು, ಒಂದು ಕೆಲಸ ಮಾಡೋದಲ್ಲ, ಇಷ್ಟು ವಯಸ್ಸಿಗೆ ಬಂದೈತಿ, ಇವನು ಮದುವೆ ಗಿದ್ವಿ ಆದರೆ ಇವನ ಹೆಂಡತಿ ಮಕ್ಕಳು ಇವನ ಹೆಸರಲ್ಲಿ ಹೊಯ್ಕೊಳ್ಳೋದು ಅಂತ ಅಂದ್ಲಕ್ಕಿ. ಅಷ್ಟನ್ಗುಡದ ನರಸಿಂಹ ಮೆಹ್ತಾ ಅವರಿಗೆ ಗೊತ್ತಾತು, ಆಹಾ ಹಾ ಹಾ ಜೀವನ ಅಂದರೆ ಇಷ್ಟ ಅಂತ ಹೇಳಿ ತಿಳಿದು ಅವತ್ತು ಮನೆ ಬಿಟ್ಟ ಹೊರಗೆ ಬಿದ್ದರು. ತಮ್ಮ ತಪಶ್ಶಕ್ತಿಯಿಂದ ವೈರಾಗ್ಯವನ್ನು ತಾಳಿ ದೊಡ್ಡ ಮಹಾತ್ಮರನ ಆಗಿ ಹೋದ್ರಲ್ಲ. ತುಳಸಿದಾಸರು ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಇದ್ರವ್ರು. ಹೆಂಡತಿನ ಬಿಟ್ಟು ಒಂದು ಕ್ಷಣ ಸಹಿತ ಇರ್ತಿರ್ಕಿಲ್ಲ. ಒಂದು ದಿವಸ ಹೆಂಡತಿ ತವರು ಮನೆಗೆ ಹೋದ್ಲು. ಹೆಂಡತಿಗೆ ಭೇಟಿ ಆಗೋದ್ಲೆ ನನಗೆ ತಡ್ಕೊಳಕ್ಕಾಗೋದಿಲ್ಲ ಅಂತ ರಾತ್ರೋರಾತ್ರಿ ಅಮಾವಾಸ್ಯೆ ದಿವಸ ಮತ್ತೆ ಹೆಂಡತಿ ಊರಿಗೆ ಹೋದರು. ಕತ್ತಲದೊಳಗೆ ಹೊಂಟಾರ, ಹೊಳಿ ತುಂಬಿ ಹರಿಯಾಕತ್ತೈತಿ, ಹೆಂಗೆ ದಾಟಬೇಕು? ದೊಡ್ಡದೊಂದು ಬಡ್ಡಿ ಬಿದ್ದಿತ್ತು, ಮಿಂಚು ಹೊಡೆದಿತ್ತು, ಮಿಂಚಿಗೆ ಕಂಡಿತು. ಆ ಬಡ್ಡಿ ಮೇಲೆ ಕುಂತ ಕೈಲಿ ನೀರು ಬಡ್ಕೊಂತ ಬಡ್ಕೊಂತ ದಂಡಿಗೆ ಹೋದರು. ಸರ್ವತ್ನ್ಯಾಗ ಹನ್ನೆರಡರ ಮ್ಯಾಲ ಹೆಂಡತಿ ಮನೆಗೆ ಬಂದರ ಎಲ್ಲ ಬಾಗಿಲು ಹಾಕಿದವ. ಮ್ಯಾಲ ಕೋಲಿದೊಳಗೆ ಹೆಂಡತಿ ಮಕ್ಕೋತಿಳು, ಬಾಗಿಲು ತೆಗೆದಿತ್ತು, ಕೋಲಿದು ಒಂದು ಹಗ್ಗ ಜೋತಾಡಕತ್ತಿತ್ತು ಆ ಒಂದು ಅಟ್ಟದ ಮ್ಯಾಲ. ಆ ಹಗ್ಗ ಹಿಡಿದ ಮ್ಯಾಲ ಹತ್ತಿದ್ರು. ರಾತ್ರಿ ಹನ್ನೆರಡುವರೆಗೆ ತುಳಸಿದಾಸರನ್ನು ಕಂಡಂಥ ಅವರ ಹೆಂಡತಿ ಒಂದು ಮಾತಂದ್ಲು, ಛೇ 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 ಛೇ, ನನಗೆ ಅಸಹ್ಯ ಆತಂದ್ಲಕ್ಕಿ.
ಎಷ್ಟೊಂದು ಮೋಹ ಈ ನಶ್ವರವಾದಂಥ ಶರೀರದ ಮ್ಯಾಲೆ ನಿಮ್ಗೆ. ಒಂದಿಲ್ಲ ಒಂದು ದಿವಸ ಸುಟ್ಟ ಬೂದಿ ಆಗತೈತಿ, ಇಲ್ಲ ಕೊಳತ ಮಣ್ಣಾಗತೈತಿ. ಎಷ್ಟು ಇದ್ರ ಮೇಲೆ ಮೋಹಿತರಾಗಿಬಿಟ್ಟಿದಿರಿ. ಬರ್ರಿ ಅಂಥೇಳಿ ಕೈ ಹಿಡ್ದು ತನ್ನ ಒಂದು ಕೋಲಿ ಕಟಂಜನಿ ಅಂತ ಕರ್ಕೊಂಡು ಹೊಕ್ಕಳ. ಅಲ್ಲಿ ಹಗ್ಗಿದ್ದಿದ್ದೆಲ್ಲ ದೊಡ್ಡದೊಂದು ಹಾವು ಜೋತು ಬಿದ್ದಿತ್ತು ರೀ. ಅವರು ಗಡಬಡಿ ಒಳಗೆ ಹಗ್ಗ ಅಂತೇಳಿದ ಹಾವನ ಹಿಡಿದು ಮ್ಯಾಲೆ ಏರಿದ್ರು. ಹೊಳಿ ದಂಡಿಗೆ ಹೋಗಿ ನೋಡ್ತಾರ, ಅದು ಬಡ್ಡಿದ್ದಿದ್ದಿಲ್ಲ, ಸತ್ತ ಹೆಣ ಡಬ್ಬ ಬಿದ್ದಿತ್ತು. ಹೆಂಡತಿ ಹೇಳ್ತಾಳ, ನಶ್ವರವಾದಂಥ ಈ ಕಾಯದ ಮ್ಯಾಲ, ಶರೀರದ ಮ್ಯಾಲ, ನನ್ನ ಶರೀರದ ಮೇಲೆ ಇಷ್ಟು ಮೋಹ ಮಾಡಿ ಬಂದಿದ್ದಕ್ಕೆ ಹೆಣ ಬಡ್ಡಿಯಾಗಿ ನಿಮ್ಮನ್ನು ಹೊಳಿ ದಾಟಿಸ್ತು, ಹಾವ ಹಗ್ಗಾಗಿ ನಿಮ್ಮನ್ನು ಅಟ್ಟ ಹತ್ತಿಸ್ತು ಅಂದ ಮ್ಯಾಲ ಶಾಶ್ವತವಾದಂತಹ ರಾಮನ ಬೆನ್ನು ಹತ್ತಿದ್ರೆ ಅಂದ್ರೆ, ಪರಮಾತ್ಮನ ಬೆನ್ನು ಹತ್ತಿದ್ರೆ ನಿಮಗೇನಾಗ್ಬಾರ್ದು ವಿಚಾರ ಮಾಡ್ರ ಅಂದ ಕೂಡಲೇ ವೈರಾಗ್ಯ ಹುಟ್ಟಿತಲ್ಲ ತುಳಸಿದಾಸರಿಗೆ. ಹಾಂ, ಮಹಿಪತ್ ಬುವ ಅಂತ ಹೇಳಿಕಾರ ಒಬ್ಬರು ಶ್ರೇಷ್ಠ ಸಂತರು. ಅವ್ರು ಏನು ಮಾಡ್ತಿದ್ರಂತಂದ್ರೆ, ಒಬ್ಬ ರಾಜಂದು ಕ್ಷೌರ ಮಾಡ್ತಿದ್ರು, ಅವ್ರು ಕಷ್ಟ ಮಾಡ್ತಿದ್ರು. ಮತ್ತು ವಿಠ್ಠಲನ ಒಂದು ಪೂಜೆಯನ್ನು ಭಾಳ ಚಂದ ಮಾಡ್ತಿದ್ರು ಮನೆಯೊಳಗೆ. ಹೆಂಡತಿಗೆ ಹೇಳಿದ್ರು, ನಾ ವಿಠ್ಠಲನ ಪೂಜೆ ಮಾಡುವಾಗ ಒಂದು ವೇಳೆ ರಾಜನ ಕಡೆ ಕರೆ ಬಂದ್ರೆ ನಾವು ಮನೆಯಾಗಿಲ್ಲ ಅಂತ ಹೇಳು ಅಂತ ಹೇಳಿದರು. ಒಂದು ದಿವಸ ವಿಠ್ಠಲನ ಪೂಜೆ ಮಾಡ್ತಿದ್ರು. ಹೆಂಡತಿ ಅಂದ್ಲು, ನಮ್ಮ ಗಂಡ ಹೊರಗೆ ಹೋಗಿದಾನು ಅಂತ ಅಂದರು. ಮತ್ತೊಮ್ಮೆ ಕರೆಯಾಕೆ ಬಂದರು, ಇನ್ನೂ ಪೂಜೆ ಮುಗಿದಿದ್ದಿಲ್ಲ, ಮತ್ತು ಹಂಗೆ ಹೇಳು. ಅಷ್ಟೊತ್ತಿಗೆ ಆಗಲಿ ಏನಾಗಿತ್ತು ಅಂತಂದ್ರೆ, ಯಾವ ಬಾದಶಹನ ಒಂದು ಕ್ಷೌರವನ್ನು ಇವರು ಮಾಡ್ತಿದ್ರು, ಅಲ್ಲೇ ಈ ಒಬ್ಬ ಮಹಿಪತ್ ಬುವಾ ಅವರ ವೇಷದಿಂದ ಒಬ್ಬರು ಯಾರೋ ಬಂದು ಅವ್ರದ್ದು ಕಷ್ಟ ಮಾಡಿ ಹೋಗಿಬಿಟ್ಟಿದ್ರು. ಯಾವಾಗ ಪೂಜೆ ಮುಗಿದ ಮೇಲೆ ಮಹಿಪತ್ ಬುವಾ ಅವರು ತಮ್ಮ ಕ್ಷೌರದ ಕೈಚೀಲ ತೊಗೊಂಡು ಬಾದಶಹನಂತೆ ಹೋದರು. ಬಾದಶಹ ಅಂದ ಕ್ಷೌರೆಲ್ಲ ಆಗಿತ್ತು. ಬಾದಶಹ ಇವರನ್ನ ನೋಡಿದವನ ಅಪ್ಪಿಕೊಂಡ, ಬೈತಾನಂತ ತಿಳಿದಿದ್ರು ಅಪ್ಪಿಕೊಂಡ. ಯಾಕ್ರಿ ಅಂತಂದ. ಅಲ್ಪ ಆಗಲೇ ಕನ್ನಡಿ ಒಳಗೆ ಬ್ಯಾರೆ ಕಂಡಿದ್ದಿ, ಆದರೆ ನೀನೇ ಇದ್ದಿ, ಇನ್ನೊಮ್ಮೆ ನನಗೆ ಆ ರೂಪವನ್ನು ತೋರಿಸ್ಪಾ.
ನನಗೆ ಸಂತೋಷ ಆಗ್ತತಿ ಅಂತಂದರು. ನಾ ಬಂದೇ ಇಲ್ಲ ಅಂದ. ಇಲ್ಲ, ನೀ ಬಂದು ಸಂತೋಷ ಪಟ್ಟಕ್ಯಾರ ಐದು ಬಂಗಾರದ ವರಾಹಗಳನ್ನು ನಿನಗೆ ಕೊಟ್ಟೆನಿ, ಇದೇ ಚೀಲದೊಳಗೆ ಇಟ್ಕೊಂಡು ನೋಡು ಅಂತ ಹೇಳಿದರು. ಆ ಚೀಲ ತೆಗೆದು ನೋಡೋ ಮಟ್ಟ ಅಂದ್ರೆ ಐದು ಬಂಗಾರದ ವರಾಹಗಳಿದ್ದು. ಆವಾಗ ಮಹಿಪತ್ ಬುವ ಅವರಿಗೆ ಗೊತ್ತಾತು, ಯಾವ ಪರಮಾತ್ಮನಿಗಾಗಿ ನಾ ಆ ಸಮಯವನ್ನು ಮೀಸಲಿಟ್ಟು ಅವನು ಪೂಜೆ ಮಾಡಕತ್ತಿದ್ನಿ, ಅದೇ ಪರಮಾತ್ಮ ಬಂದು ಪಾಂಡುರಂಗನ ಬಂದು ಏನು ಮಾಡಿದಾನಂದ್ರೆ ಈ ಒಬ್ಬ ರಾಜನ ಕ್ಷೌರವನ್ನು ಮಾಡಿ ಹೋಗಿದಾನಂತ ಹೇಳಿ ತಿಳ್ಕೊಂಡು ಅವರ ವೈರಾಗ್ಯವನ್ನು ತಾಳಿ ಮುಂದೆ ಮಹಾತ್ಮರಾಗಿ ಹೋದರು. ಪುರಂದರದಾಸರಿಗೆ ಎಷ್ಟೊಂದು ಲೋಭವಾದಂಥ ಮನಸ್ಸಿತ್ತು ಅಂಥದ್ರೊಳಗೆ ಅವರೂ ಸಹಿತ ವೈರಾಗ್ಯವನ್ನು ತಾಳಿ ಹೋದರು. ಸಮರ್ಥ ರಾಮದಾಸರಂತೂ ತಮ್ಮ ಅಣ್ಣನ ಲಗ್ನದೊಳಗೆ ಅಲ್ಲಿ ಪುರೋಹಿತರು ಸಾವಧಾನ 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 ಅಂತಿದ್ರು ಅವರು. ಅದನ್ನು ನೋಡಿ ಒಮ್ಮೆ ಆ ಶಬ್ದ ಕಿವಿ ಮೇಲೆ ಬಿದ್ದು ಕೂಡಲೇ ಸಾವಧಾನನ ಆಗಿ ದೊಡ್ಡ ಮಹಾತ್ಮರಾಗಿ ಛತ್ರಪತಿ ಶಿವಾಜಿ ಮಹಾರಾಜರಂತಹ ಶಿಷ್ಯನನ್ನು ಈ ಭಾರತ ಮಾತೆಯ ಮಗನನ್ನಾಗಿ ಕರುಣಿಸಿದರು. ಅಂದಮ್ಯಾಲ ಎಂಥೆಂಥ ಮಹಾತ್ಮರು ಸಹಿತ ನಮ್ಮಂಗ ಸಂಸಾರದೊಳಗಿದ್ರೂ ಸಹಿತ ಕೆಲವೊಂದು ಕ್ಷುಲ್ಲಕ ಕಾರಣಗಳಿಗಾಗಿ ವೈರಾಗ್ಯವನ್ನು ತಾಳಿ ಮುಕ್ತರಾದರು. ಹಂಗೆ ಒಂದು ಸಾರಿ ಜೆರೂಸ್ಲೇಮ್ದೊಳಗೆ ದೊಡ್ಡ ಮೆರವಣಿಗೆ ನಡೆದಿತ್ತು. ಮೇರಿ ಮತ್ತು ಆಕೆಯ ಗಂಡ ಕೂಡಿ ಏನು ಮಾಡ್ತಿದ್ರಂತಂದ್ರೆ ತನ್ನ ಮಗನಾದಂಥ ಯೇಸುವನ್ನು ಕರ್ಕೊಂಡು ಹೋಗಿದ್ರು. ಗದ್ದಲದೊಳಗೆ ಯೇಸು ಎಲ್ಲೋ ಕಳ್ಕೊಂಡು ಬಿಟ್ಟ. ಆವಾಗ ಅವ್ವ ಅಪ್ಪ ಮೇರಿ ಮತ್ತು ಅವರ ತಂದೆ ಸಾಕಷ್ಟು ಹುಡುಕಿದ್ರು, ಎಲ್ಲೂ ಸಿಗಲಿಲ್ಲ. ಮೂರು ದಿವಸ ಆದಮೇಲೆ ಒಂದು ಚರ್ಚದೊಳಗೆ ಒಬ್ಬ ಪಾದ್ರಿಯ ಮುಂದೆ ಏನೋ ಮಾತಾಡ್ಕೋತ ಕೂತಿದ್ರು ಬಾಲಕ ಯೇಸು ಅವರು. ಆವಾಗ ಓಡಿ ಬಂದ ಮೇರಿ ಅಪ್ಪಿಕೊಂಡು, ಎಲ್ಲಿ ಹೋಗಿದ್ದಪ್ಪ, ಮೂರು ದಿವಸ ನೋಡಿ ನೋಡಿ ನಾವು ಸಹಿತ ಬದುಕಬಾರ್ದಂದಿದ್ವಿ. ಆವಾಗ ಯೇಸು ಒಂದು ಮಾತು ಹೇಳ್ತಾನೆ, ಯವ್ವ, ನನ್ನ ಹುಡುಕಾಕೆ ಇಷ್ಟ್ಯಾಕೆ ಪ್ರಯತ್ನ ಪಟ್ಟು, ಜಗತ್ತನ್ನು ನಿರ್ಮಿಸಿದಂಥ ಪರಮಾತ್ಮನನ್ನು ದೇವರನ್ನು ಹುಡುಕಕ್ಕೆ ಪ್ರಯತ್ನ ಮಾಡಬೇಕಾಗಿತ್ತು ತಾಯಿ. ನಾ ಕೇವಲ ನಿನಗಾಗಿ ಹುಟ್ಟಿಲ್ಲ, ಈ ಜಗತ್ತಿನ ಕಷ್ಟವನ್ನು ಪರಿಹಾರ ಮಾಡಕ್ಕೆ ಹುಟ್ಟಿದ್ದೇನೆ ಅಂತ ಹೇಳಿದಂಥ ಪುಣ್ಯಾತ್ಮರು ವೈರಾಗ್ಯ ಮೂರ್ತಿ ಯೇಸು ಅವರು. ಗುರುನಾನಕರು ಬ್ರಿಜ್ನಾಥ್ ಅನ್ನುವಂಥ ಗುರುಗಳ ಹಂತಕ್ಕೆ ಹೋದಾಗ ಓಂ ನಮಃ ಶಿವಾಯ ಓಂ ಅಂಥೇಳಿ ಬರಿ ಅಂತಾರೆ. ಆವಾಗ ಓಂ ಶಬ್ದದ ಅರ್ಥವನ್ನು ಕೇಳಿ ಅವರಿಗೆ ಬೋಧನೆಯನ್ನು ಮಾಡಿ ಬಂದ್ರಲ್ಲ. ಬಸವೇಶ್ವರರು ಎಂಟನೇ ವರ್ಷಕ್ಕೆ ಮುಂಜ್ವಿ ಮಾಡಿಸುವಂಥ ಸಮಯದೊಳಗೆ ಹೆಂಗೆ ನನಗಷ್ಟ ಯಾಕೆ ಮುಂಜ್ವಿ, ನಮ್ಮ ಅಕ್ಕಗೂ ಮುಂಜ್ವಿ ಮಾಡಿಸ್ರಂತ ಹೇಳಿಕಾರ ಹೆಂಗೆ ವೈರಾಗ್ಯವನ್ನು ತಾಳಿ ಬಂದ್ರಂತ. ಮಹಮ್ಮದ್ ಪೈಗಂಬರವರು ಅರಬಸ್ಥಾನದೊಳಗಿರುವಂಥ ಕ್ರೂರ ಕೃತ್ಯಗಳನ್ನು ನೋಡಿ ವ್ಯಾಸತ್ರು, ಹೆಣ್ಣಿಗೆ ಯಾಕೆ ಇಷ್ಟೊಂದು ಶೋಷಣೆ, ದೊಡ್ಡವರಿಗೆ ಯಾಕಿಲ್ಲ ಮರ್ಯಾದೆ, ಸತ್ಯದ ಅರಿವು ಯಾಕಿಲ್ಲ, ಎಷ್ಟೊಂದು ಸ್ವಾರ್ಥದಿಂದ ತುಂಬೈತಿ, ಇದನ್ನೆಲ್ಲ ದೂರ ಮಾಡ್ಬೇಕಂತ ಹೇಳಿಕರೆ ಹೆಂಗೆ ಅವರು ವೈರಾಗ್ಯವನ್ನು ತಾಳಿದ್ರು. ಹಂಗೆ ಪ್ರತಿಯೊಬ್ಬ ಮಹಾತ್ಮರನ್ನು ಚರಿತ್ರವನ್ನು ನೋಡ್ಕೋತ ಬಂದ್ರೂ ಸಹಿತ ವೈರಾಗ್ಯವನ್ನು ತಾಳಿ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಮನೆಯನ್ನು ಬಿಟ್ಟು ಹೋಗಿ ಪರಮಾತ್ಮನ ಸ್ವರೂಪರಾಗಿ ಮುಕ್ತರಾಗಿ ಹೋಗಿಬಿಟ್ಟಿದ್ದಾರೆ. ಹಂಗೆ ವೀರಭದ್ರ ಮಹಾಸ್ವಾಮಿಗಳು ಏನು ಬೋಧನೆಯನ್ನು ಮಾಡ್ತಿದ್ರು, ಅದರೊಳಗೆ ಒಂದಿಲ್ಲ ಒಂದು ದಿವಸ ಪಂಚಮಹಾಭೂತಗಳನ್ನು ಮೊದಲು ಮಾಡಿಕೊಂಡು ಎಲ್ಲವೂ ಸಹಿತ ಅಂತ್ಯವಾಗತವು ಅಂತ ಹೇಳಿದಾಗ ಸಿದ್ಧ ಬಾಲಕರು ವೀರಭದ್ರ ಸ್ವಾಮಿಗಳನ್ನ ಕೇಳ್ತಾರೆ, ಅಗ್ನಿ ಅಂತ್ಯವಾಗಬಹುದು, ವಾಯು ಅಂತ್ಯವಾಗಬಹುದು, ಭೂಮಿ ಅಂತ್ಯವಾಗಬಹುದು, ಮತ್ತು ನೀರು ಅಂತ್ಯವಾಗಬಹುದು, ಎಲ್ಲದಕ್ಕೂ ಅವಕಾಶ ಮಾಡಿಕೊಟ್ಟಿರು ಕೊಟ್ಟಿರುವಂಥ ಅಂತ್ಯನೇ ಇರಲಾರ್ದಂಥ ಆಕಾಶ ಹೆಂಗೆ ಅಂತ್ಯವಾಗತೈತಿ ಅಂತ ಕೇಳ್ತಾರೆ ಅವ್ರು ಸಿದ್ಧ ಬಾಲಕರು. ಆವಾಗ ವೀರಭದ್ರ ಸ್ವಾಮಿಗಳು ಹೇಳ್ತಾರೆ, ಈ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಬೇಕಂತ ಹೇಳ್ಕಾರ ಅವರು ಹೇಳಿದಾಗ ಸ್ವತಃ ಸಿದ್ಧಾರೂಢರ ಮನಸ್ಸಿನೊಳಗೆ ವೈರಾಗ್ಯ ಹುಟ್ಟಿತು. ಕೇವಲ ಎಂಟು ವರ್ಷದವರು ತನ್ನ ತಂದೆ ತಾಯಿಗಳ ಒಂದು ಆಜ್ಞೆಯನ್ನು ಪಡ್ಕೊಳ್ಳಾರ್ದ ಹೋದರೆ ಸನ್ಯಾಸತ್ವಕ್ಕೆ ಫಲ ಸಿಗುವುದಿಲ್ಲ ಅಂತ ಹೇಳಿ ತಿಳ್ಕೊಂಡು ಒಂದು ಹಾವು ಕಚ್ಚತೈತ್ರಿ ಸಿದ್ಧಾರೂಢರಿಗೆ, ಸಿದ್ಧ ಬಾಲಕರಿಗೆ. ಅವ್ರ ಜೀವ ಹೋಗತೈತಿ. ಊರಾಗಿನ ಮಂದೆಲ್ಲ ಕೂಡಿ ಅಳ್ತಿರ್ತಾರೆ. ಎಷ್ಟೊಂದು ಪವಾಡ ಪುರುಷ ಇದ್ದಂಗಿದ್ದ, ಎಷ್ಟೊಂದು ಲೀಲೆಗಳನ್ನು ಮಾಡಿ ತೋರಿಸಿದ್ದ, ಓಂ ನಮಃ ಶಿವ ಅಂತಿದ್ದ ಅಂತ ಎಲ್ಲರೂ ಅಂತಿದ್ರು. ಅಲ್ಲಿ ಒಬ್ಬ ಮಹಾತ್ಮರು ಬರ್ತಾರೆ. ಆ ಮಹಾತ್ಮರು ಗುರುತು ಹಿಡಿತಾರ. ಜೀವೇನೋ ಹೋಗೈತಿ, ಆದ್ರೆ ನೆತ್ತಿ ಮೇಲಿನೊಂದು ಕೂದಲು ಶಟದ ನಿಂತೈತಿ, ಅವನ ಆತ್ಮ ಅಲ್ಲೇ ಐತೆ ಅಂತ ತಿಳಿದ ದೇವ ಮಲ್ಲಮ್ಮಗ ಗುರುಶಾಂತಪ್ಪಗ ಹೇಳ್ತಾರೋ, ಇವ ಕೇವಲ ನಿಮ್ಮ ಮನೆತನಕ್ಕಾಗಲಿ ಕೇವಲ ನಿಮ್ಮ ಊರಿಗೆ ಆಗಲಿ ಹುಟ್ಟಿದವಲ್ಲ, ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಹುಟ್ಟಿದಂಥ ಪರಮಾತ್ಮದಾನ. ಇವನನ್ನು ನೀವು ಜಗತ್ತಿಗೆ ಬಿಟ್ಟು ಕೊಡ್ತೀರಿ ಅಂತ ನೀವು ಮಾತು ಕೊಟ್ಟರೆ ನಾ ಹೊಳ್ಳಿ ಇವನು ಜೀವಂತ ಮಾಡ್ತೀನಿ ಅಂತ ಹೇಳ್ತಾರೆ ಅವರು.
ದೇವಮಲ್ಲಮ್ಮ ಗುರುಶಾಂತಪ್ಪ ಹೇಳ್ತಾರೆ ಏನಂದ್ರೆ, ಹೆಂಗಾರ ಇರಲಿ ನನ್ನ ಮಗ ದೀರ್ಘಾಯುಷಿಯಾಗಿ ಬದುಕಿದ್ರೆ ಸಾಕು ಅಂತಾರೆ. ಆವಾಗ ಓಂ ನಮಃ ಶಿವಾಯ ಅಂಥೇಳಿ ಆ ಮಹಾತ್ಮ ಸಿದ್ಧಾರೂಢರನ್ನು ಸ್ಪರ್ಶ ಮಾಡಿದಾಗ ಸಿದ್ಧಾರೂಢರಿಗೆ ಮರುಜೀವ ಬರ್ತೈತಿ. ಆವಾಗ ತಮ್ಮ ಮೈ ಮೇಲಿನ ಬಟ್ಟೆಯನ್ನೆಲ್ಲ ತೆಗೆದು ಕೇವಲ ಲಂಗೋಟಿ ಮತ್ತು ಒಂದು ಜೋಳಿಗೆಯನ್ನು ಧಾರಣೆ ಮಾಡಿ ಆ ಜೋಳಿಗೆಯಿಂದ ಫಸ್ಟ್ ಮೊದಲನೇದ್ದು ಭಿಕ್ಷೆಯನ್ನು ತಮ್ಮ ತಾಯಿ ಕಡೆಯಿಂದನ ಹಾಕ್ಕೊಂಡು ನಿಜವಾದ ವೈರಾಗ್ಯ ಮೂರ್ತಿಗಳಾಗಿ ಸಿದ್ಧಾರೂಢರು ಹೊರಗೆ ಬಿದ್ದರು. ಹೇಳಿದೆ ನಾ ಎಷ್ಟೋ ವರ್ಷ ಸಂಚಾರ ಮಾಡಿ ಶ್ರೀಶೈಲ ಪರ್ವತಕ್ಕೆ ಹೋಗ್ಕಾರ. ಶ್ರೀಶೈಲ ಪರ್ವತಕ್ಕೆ ಹೋದಾಗ ಸೂರ್ಯಾಸ್ತವನ್ನು ನೋಡ್ಕೋತ ನಿಂತಿರ್ತಾರೆ ಸಿದ್ಧ ಬಾಲಕರು. ಅಲ್ಲಿ ಶ್ರೀಶೈಲ ಪಂಚಪೀಠ ಜಗದ್ಗುರು ಮಠದ ಒಬ್ಬ ಸೇವಕ ದಾಟಿ ಹೋಗ್ತಿರ್ತಾನ. ಏನಪ್ಪ ತಮ್ಮ, ನಿನ್ನ ಹೆಸರು ಏನ? ನನ್ನ ಹೆಸರು ಸಿದ್ಧ. ಇಲ್ಯಾಕೆ ನಿಂತಿಯೋ? ಸ್ವತ್ತು ಮುಣಗಾಕತ್ತೈತಿ, ನಡಿ ನನ್ನ ಜೋಡಿ ಕರ್ಕೊಂಡು ಹೊಕ್ಕೇನ ಊರಾಗ, ಹುಲಿ ಬಾಯಾಗ ಸಿಕ್ಕ ಸಾಯ್ಬೇಕಂತ ಮಾಡಿ ಏನ ಇಲ್ಲೇ ನಿಂತಂದ. ಆವಾಗ ಸಿದ್ಧ ಬಾಲಕರು ಹೇಳ್ತಾರ, ಹುಲಿ ಮರಿಗೆ ಹುಲಿದ ಯಾಕೆ ಭಯ ಅಂತ ಅಂದ್ರಂತ. ಶಾನೆ ಆದಿ ನಡಿ ಅಂಥೇಳಿ ಅವನ್ನ ಸಿದ್ಧ ಬಾಲಕರನ್ನು ಮಠಕ್ಕೆ ಕರ್ಕೊಂಡು ಹೊಕ್ಕಾರ. ಪೀಠದ ಮ್ಯಾಲೆ ಜಗದ್ಗುರುಗಳ ಕುಂತಿರ್ತಾರ. ಜಗದ್ಗುರು ಮಹಾಸನ್ನಿಧಿಯವರು ಒಂದು ಮಾತು ಅಂತಾರಲ್ಲಿ ಏನಂದ್ರೆ, ಏನಪ್ಪ ವೀರಭದ್ರ, ಈ ಹುಲಿ ಮರಿ ಎಲ್ಲಿಂದ ಸಿಕ್ತು ನಿನಗೆ, ಎಲ್ಲಿಂದ ಹಿಡ್ಕೊಂಡು ಬಂದು ಅಂತ ಅವರಂದರು. ನೋಡ್ರಿ, ಎಂಥ ಒಂದು ಅನ್ಯೋನ್ಯವಾದಂಥ ಅಧ್ಯಾತ್ಮದ ಸಂಬಂಧ ಇರ್ತೈತಿ, ಒಳಗಿಂದೊಳಗೆ ನಂಟಿರ್ತೈತಿ, ಇದಕ್ಕೆ ಆತ್ಮ ಸಂಬಂಧ ಅಂತ ಕರೀತಾರೆ. ಆವಾಗ ಅವರನ್ನು ನೋಡಿದಂಥ ಜಗದ್ಗುರುಗಳು, ನೋಡಪ್ಪ, ನೀನು ರಾಯಚೂರಿನ ಹತ್ತಿರ ಇರುವಂಥ ಅಮರಗುಂಡಕ್ಕೆ ಹೋಗಪ್ಪ, ಅಲ್ಲಿ ಹೋಗಿ ಗಜದಂಡ ಮಹಾಸ್ವಾಮಿಗಳಂತದಾರ, ಅವ್ರಿಗೆ ಶರಣಾಗಂತ ಹೇಳಿದಾಗ ಅಲ್ಲಿ ಬಂದು ಸಿದ್ಧಾರೂಢರು ಗಜದಂಡ ಮಹಾಸ್ವಾಮಿಗಳ ಸಂಪೂರ್ಣವಾದಂಥ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಹನ್ನೆರಡು ವರ್ಷಗಂಟ್ಲೆ ಗಜದಂಡ ಮಹಾಸ್ವಾಮಿಗಳ ಕುದುರೆ ಚಾಕ್ರಿ ಮಾಡ್ತಾರೆ, ಮಠದಾಗಿನ ಎಲ್ಲ ನಿಷ್ಕೃಷ್ಟ ಕೆಲಸಗಳನ್ನು ಮಾಡ್ತಾರೆ. ಒಂದು ದಿವಸನೂ ಸಹಿತ ಗುರುಗಳವ್ರ ಜೊತೆ ಮಾತಾಡಿರೋದಿಲ್ಲ. ಅಂಥದ್ರೊಳಗೆ ಸಿದ್ಧಾರೂಢರು ಒಂಟಗಾಲಿನ ಮೇಲೆ ನಿಂತ ಆ ಒಂದು ಸದ್ಗುರುವಿನ ಶಾಸ್ತ್ರವನ್ನು ಶ್ರವಣ ಮಾಡ್ತಿರ್ತಾರೆ. ಇವತ್ತಿನ ಮಠನೂ ಸಹಿತ ಅಲ್ಲಿರುವಂಥ ಆ ಕಲ್ಲು ಭಕ್ತಿಯಿಂದ ಕಿವಿ ಹಚ್ಚಿ ಕೇಳಿದ್ರೆ ಓಂ ನಮಃ ಶಿವಾಯ ಅಂತೈತಿ ಅಂತ ಹೇಳ್ತಾರೆ ಭಕ್ತರು.
ಸುಬ್ಬಾಶಾಸ್ತ್ರಿ ಬಂದ ಗಜದಂಡ ಮಹಾಸ್ವಾಮಿಗಳನ್ನು ಕೇಳ್ತಾನ, ನಿಮ್ಮ ಶಿಷ್ಯರಿಗೆ ಏನು ಬೋಧನೆ ಮಾಡಕತ್ತೀರಿ? ನಾವು ಉಪನಿಷತ್ತುಗಳನ್ನು ಬೋಧನೆ ಮಾಡಕತ್ತೀನಿ. ಹನಿಗೆ ಬತ್ತಿ ಪಟ್ಟ ಬಡ್ಕೊಂಡು ನುಚ್ಚು ಮಜ್ಜಿಗೆ ಉಣ್ಣುವಂಥ ನಿಮಗೆಲ್ಲಿಯ ಒಂದು ಉಪನಿಷತ್ತು? ಬ್ರಹ್ಮನ ಮುಖದಿಂದ ಹುಟ್ಟಿರುವಂಥ ಬ್ರಾಹ್ಮಣರು ನಮಗೆ ಮಾತ್ರ ಇದು ಮೀಸಲು ಅಂತ ಸುಬ್ಬಾಶಾಸ್ತ್ರಿ ಹೇಳ್ತಾನ. ನೀವು ಉತ್ತರ ಕೊಡ್ತೀರೋ ನಿಮ್ಮ ಶಿಷ್ಯರ ಕಡೆಯಿಂದ ಉತ್ತರ ಕೊಡಿಸ್ತೀರೋ ಅಂಥೇಳಿ ಗಜದಂಡ ಮಹಾಸ್ವಾಮಿಗಳನ್ನು ಮತ್ತೆ ಕೇಳ್ತಾನೆ. ಗಜದಂಡ ಮಹಾಸ್ವಾಮಿಗಳು ಸ್ಮಿತಹಾಸ್ಯರಾಗಿ ಹೇಳ್ತಾರೆ, ನಿನ್ನ ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋದಿಲ್ಲ, ನನ್ನ ಶಿಷ್ಯರು ಉತ್ತರ ಕೊಡೋದಿಲ್ಲ, ನನ್ನ ಕುದುರೆ ಚಾಕ್ರಿ ಮಾಡುವಂಥ ಹುಡುಗ ನಿನಗೆ ಉತ್ತರ ಕೊಡ್ತಾನು ಅಂತ ಹೇಳಿದ್ರಂತ ನೋಡ್ರಿ. ಅವತ್ತನ ಸಿದ್ಧಾಂತ ಕರೆದ್ರು. ಹನ್ನೆರಡು ವರ್ಷದ ನಂತರ ಕಿವಿ ಮೇಲೆ ಬಿದ್ದಂಥ ಆ ಗುರುವಿನ ವಾಣಿ ಅಮೃತ ಕುಡಿದಷ್ಟು ಆನಂದವಾಯಿತು ಸಿದ್ಧ ಬಾಲಕರಿಗೆ. ಓಡಿ ಹೋಗಿ ಗಟ್ಟಿಯಾಗಿ ಗುರುವಿನ ಪಾದವನ್ನು ಹಿಡಿದು ಕಣ್ಣೀರಿನಿಂದ ಪಾದ ತೊಳಿತಾರ. ಯಪ್ಪ ಕರೆದ್ರಿ ಅಂತ ಕೇಳ್ತಾರ. ಈ ಜ್ಞಾನಿಗಳ ಒಂದು ಪ್ರಶ್ನೆಗೆ ಉತ್ತರ ಕೊಡಪ್ಪ ಅಂತ ಹೇಳ್ತಾರೆ. ಆವಾಗ ತನುವು ಬ್ರಾಹ್ಮಣವು, ತನುವಿನೊಳಗಿನ ಜೀವ ಬ್ರಾಹ್ಮಣವು, ಯಾವ ಮಹಾತ್ಮ ಗಾಳಿ ಬೆಳಕಿನಂತೆ ಯಾವುದಕ್ಕೂ ಅಂಟಿಕೊಳ್ಳದೆ ಎಲ್ಲವನ್ನ ಒಳಗ ಮಾಡಿಕೊಂಡು ಶಿವಧ್ಯಾನವನ್ನು ಮೈಗೂಡಿಸಿಕೊಂಡು ನಿರ್ಮಲಾತ್ಮಕನಾಗಿ ಪರರ ಕಲ್ಯಾಣವೇ ತನ್ನ ಗುರಿ ಅಂತದಾನ, ಅವ ನಿಜವಾದ ಬ್ರಾಹ್ಮಣ. ಬ್ರಹ್ಮಜಾನತಿ ಇತಿ ಬ್ರಾಹ್ಮಣಾಹ ಅಂದವರಂಗ ಯಾರ ಬ್ರಹ್ಮನನ್ನು ಅರಿತು ಬ್ರಹ್ಮಸ್ವರೂಪವನ್ನು ತಾಳಿದಾರ ಅವರು ಬ್ರಾಹ್ಮಣರು ಅಂತ ಹೇಳ್ತಾರೆ. ಆವಾಗ ಗಜದಂಡ ಮಹಾಸ್ವಾಮಿಗಳಿಗೆ ಸುಬ್ಬಾಶಾಸ್ತ್ರಿಗಳು ಶರಣಾಗ್ತಾರೆ. ಅವತ್ತ ಗಜದಂಡ ಮಹಾಸ್ವಾಮಿಗಳು, ನೀ ಕೇವಲ ಸಿದ್ಧನಲ್ಲಪ್ಪ, ಆರು ಮೀರಿ ಮೂರು ಏರಿ ಸಿದ್ಧಾರೂಢನಾದಿ ಅಂತ ಹೇಳಿಕರ ಆಶೀರ್ವಾದವನ್ನು ಮಾಡಿ ಅವರನ್ನು ಲೋಕ ಸಂಚಾರಕ್ಕೆ ಬೀಳ್ಕೊಡ್ತಾರೆ. ಎಷ್ಟೋ ವರ್ಷ ಲೋಕ ಸಂಚಾರವನ್ನು ಕಾಲ್ನಡಿಗೆಯಿಂದ ಸಿದ್ಧಾರೂಢರು ಮಾಡಿ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಭಾರತ ದೇಶವನ್ನೆಲ್ಲ ಸಂಚರಿಸಿ ಕಟ್ಟ ಕಡೆಗೆ ಹೋಗುವಾಗ ಗರಗ ಪುಣ್ಯಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಏನು ಲೀಲೆಗಳಾಕ್ಕವ ಅಂತ ಹೇಳಿಕರ ಸ್ವಲ್ಪದ್ರೊಳಗೆ ಮತ್ತು ನಾಳಿಂದ ಮೂರನೇ ದಿನದ ಸಪ್ತಾಹದೊಳಗೆ ತಿಳ್ಕೊಂಡು ನಾವು ಪುಣ್ಯಾತ್ಮರಾಗೋಣ. ಇವತ್ತು ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳೋದು ಮಾತು ಏನಪ್ಪ ಅಂದ್ರೆ, ಸ್ವಲ್ಪ ಇಲ್ಲ ಸ್ವಲ್ಪ ವೈರಾಗ್ಯ ಮೂಡಲಾರ್ದ ನಿಜವಾದ ಸುಖ ಇಲ್ಲ. ಹಂಗಂದ್ರೆ ಈ ವೈರಾಗ್ಯ ಮೂಡಬೇಕಂದ್ರೆ ಮೂಲ ಕಾರಣ ಜ್ಞಾನ ಆತು. ಹಂಗಂದ್ರೆ ಜ್ಞಾನಕ್ಕೆ ಮೂಲ ಕಾರಣ ಗುರುವಿನ ಉಪದೇಶಾಮೃತ. ಅದಕ್ಕಾಗಿ ಒಂದಕ್ಕೊಂದು ಭಾಳ ಸಂಬಂಧಪಟ್ಟಂಥ ವಿಷಯಗಳದಾವು. ಒಮ್ಮೆ ವೈರಾಗ್ಯ ಅಂದ್ರೆ ಮನೆ ಬಿಟ್ಟು ಹೋಗ್ರಿ, ನಿಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗ್ರಿ ಅಂತಲ್ಲ. ಇದ್ದಲ್ಲಿನ ಜೀವನವನ್ನು ನಡೆಸ್ಕೋತ ಬರುವಂಥ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸ್ಕೋತ ಕೆಸರಿನೊಳಗಿದ್ದಂತಹ ಕಮಲದಂಗೆ ಇದು ನಾ ಮಾಡಿದಂಥ ಪ್ರಾರಬ್ಧ, ಸದ್ಗುರುವಿನ ಬೆನ್ನು ಹತ್ತಿ ನಾ ಏನು ಹೊಂಟೇನಲ್ಲ, ಇದು ನಾ ಮಾಡುವಂಥ ಪುಣ್ಯ. ಇಷ್ಟು ತಿಳ್ಕೊಂಡು ಜೀವನವನ್ನು ಸಾಗಿಸಿ ನಾವೆಲ್ಲರೂ ಸಹಿತ ಮುಕ್ತರಾಗೋಣ.